ಬೇಕಂತ ನಾವಿಲ್ಲಿ ಬಂದ್ವಿ. ಆದ್ರೆ ಇಲ್ಲಿ ಹುಡುಗನ ಶವವನ್ನು ಇಟ್ಕೊಂಡು ಈಗ ಸ್ಟ್ರೈಕ್ ಅನ್ನ ಮುಂದುವರಿಸಿದ್ದಾರೆ. ಈಗ ಅದು ಮುಂದುವರೆದ್ರೆ ಏನು ಆ ಶವ ಡಿಕಂಪೋಸ್ ಆಗ್ತಾವ. ಹಾಗಾಗಿ ಒಂದು ನಾವು ಒಳಗಡೆ ಸೇರಿ ಅವ್ರನ್ನೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿದ್ವಿ. ಈ ಸ್ಟ್ರೈಕ್ ಅನ್ನ ಮುಂದುವರಿಸ್ತೀರೋ ಅಥವಾ ನಿಮ್ಗೆ ಎಲ್ಲ ಸಹಾಯವನ್ನ ಇವರ ಅಂದ್ರೆ ಅಧಿಕಾರಿಗಳು ನಿಮ್ ಮುಂದೆ ನೀಡ್ಲಿಕ್ಕೆ ಕಬಲಿದ್ದಾರೆ, ಅದನ್ನ ಮಾಡಿದ್ರೆ ನಿಮ್ಗೆ ತೊಂದರೆ ಆಗ್ತದೆ, ಯಾಕೆ ಇದು ಮಾಡಬಾರ್ದು, ಅವ್ರು ಅದಕ್ಕೆ ಅವ್ರಿಗೆ ಸಹ ಅಂದ್ರೆ ಶವ ಸಂಸ್ಕಾರ ಮಾಡಬಾರ್ದು ಎಂಬುದ್ರ ಬಗ್ಗೆ ನಾವು ಇಲ್ಲಿ ಮೀಟಿಂಗ್ ಮಾಡಿದ್ವಿ ಹೊರತು ಮತ್ತೇನು ದೊಡ್ಡ ಪ್ರಶ್ನೆ ಇಲ್ಲ. ಒಳಗಡೆ ಹೋದ್ರು
ಅವರು ಪ್ರತಿಭಟನೆಯನ್ನು ಮಾಡಿದ್ರು ಸರ್.
ಒಳಗಡೆ
ಅವ್ರ ಕಡೆ ಇಲ್ಲಿ ಹೊರಗಿನ ಜನ ಇಲ್ಲಿ ಮೀಡಿಯಾದವ್ರಿಗೆ ಯಾಕೆ ಹೊರಟಿಲ್ಲ ಅಂತ ಹೇಳ್ಕೊಂಡು ಪ್ರತಿಭಟನೆ ಮಾಡಿದ್ರು. ಪೊಲೀಸರು ಹೊರಗೆ ಹಾಕಿದ್ರು.
ಮೀಡಿಯಾದವ್ರನ್ನು ಕರೆದಿದ್ವಿ.
ಇಲ್ಲ ಸರ್, ಕರೆದಿಲ್ಲ.
ಇಲ್ಲ.
ಬರ್ತೇವೆ ಅಂತ ಹೇಳಿದ್ರೆ ನೀವು ಬೇಡ ಬೇಡ ಹೋಗೋದು ಅಂತ ಏನ್ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಇಲ್ಲಿ.
ಆ ವಿಷಯ ಗೊತ್ತಿಲ್ಲ. ಅವ್ರು 4 ಮಂದಿ ಬಂದ್ರು, ಒಂದಿಷ್ಟು ಮಂದಿ ಕೂರ್ಸ್ಕೊಂಡು ಮಾತಾಡುವ ಆಗ್ಬೇಕು.
ಅಲ್ಲ, ಈ ರೀತಿ ಸೀಕ್ರೆಟ್ ಮೀಟಿಂಗು ಮತ್ತೆ ಜನಪ್ರತಿನಿಧಿ ಅನ್ನೋಕ್ಕಿಂತ ರಾಜಕೀಯ ಪ್ರತಿನಿಧಿ ನೀವು.
ಯಾರೇ ಇರ್ಬೋದು, ಯಾರು ಅಪರಾಧಿ ಅಂತ ನನಗೇನು ಗೊತ್ತಿಲ್ಲ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಬಡವರ ಪರವಾಗಿದೆ, ಮತ್ತೆ ಯಾರು ನೊಂದಿದ್ದಾರೆ ಅವರ ಪರವಾಗಿದೆ, ಕಾಯ್ದೆಯ ಪರವಾಗೂ ಇದೆ. ಕಾಯ್ದೆ ಯಾವ ರೀತಿ ನಿರ್ಣಯ ತಗೊಳ್ತದೆ, ತಗೊಳ್ಳದೇ ಇದ್ರೆ ನಾವು ಅದಕ್ಕೆ ಉಗ್ರ ಹೋರಾಟಕ್ಕೆ ನಾವು ಪರವಾಗಿ ಮಾತಾಡಿದಾಗ ಏನು ಅಲ್ಲಿ ಲೀಡರ್ಸ್ಗಳಿದ್ರಲ್ಲ ಅವ್ರಿಗೆ ಅನಿಸ್ತು, ಅಂದ್ರೆ ಶವ ಇಟ್ಕೊಂಡು ಮಾಡಿದ್ರೆ ನಾಳೆ ಶವ ಡಿಕಂಪೋಸ್ ಆದ್ರೆ ಕುಟುಂಬಕ್ಕೆ ತೊಂದರೆ ಆಗ್ತದೆ, ಅದನ್ನ ಮಾಡದೆ ಮುಂದೆ ಬೇಕಾದ್ರೆ ಮತ್ತೆ ಸ್ಟ್ರೈಕ್ ಮಾಡ್ಬೋದು. ಅದನ್ನ ಸಹಕಾರ ಮಾಡದಿದ್ರೆ, ಯಾರು ಅಧಿಕಾರಿಗಳು ಸಹಕಾರ ಮಾಡದಿದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ಮಾಡದಿದ್ರೆ, ಸರ್ಕಾರ ಸಹಕಾರ ಮಾಡಿದ್ರೆ ಮತ್ತೆ ಸ್ಟ್ರೈಕ್ ಮಾಡ್ಲಿಕ್ಕೆ ಅವರಿಗೆ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲ ಕೂಡ್ಕೊಂಡು ಒಂದು 9 ದಿನದ ಇದನ್ನ ಬಿಟ್ಟು ಸಪೋಸ್ ಒಂದು ಇನ್ನು ಅವ್ರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ, ಆ ಕಾಲಾವಕಾಶದಲ್ಲಿ ಮಾಡಿದ್ರೆ ಮುಂದೆ ಮತ್ತೆ ಸ್ಟ್ರೈಕ್ ಮಾಡೋಣ ಅಂತ ನಿರ್ಣಯ ತಗೊಂಡ್ರು.
ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ. ನಮ್ಮ ತಂಡ ಏನೋ ಹೋಗಿದಾವ, ಆ ತಂಡಗಳು ಸಾಕಷ್ಟು ಮಾಹಿತಿ ಬರ್ತದವ. ಶೀಘ್ರದಲ್ಲೇ ಬಂಧನ ಮಾಡ್ತೀವಿ, ಅದ್ರ ಬಗ್ಗೆ ಪ್ರಗತಿಯನ್ನು ತಿಳಿಸ್ತೀವಿ.
ಅಂಕಲ್, ಎಷ್ಟು ದಿವಸದಲ್ಲಿ ಹಿಡಿತೀರಾ ಅದೇ ಹೇಳಿ ನೀವು.
ಹಂಗ ನೀನು ನಿರ್ದಿಷ್ಟವಾಗಿ ಅಂತ ಹೇಳಕ್ಕಾಗಲ್ಲ, ಶೀಘ್ರವಾಗಿ ಬಂಧನ ಮಾಡ್ತೀವಿ.
ಹಂಗೆಲ್ಲ ನಡೆಯಲ್ರಿ ಸರ್. ಎಷ್ಟು ದಿವಸದಲ್ಲಿ ಹಿಡಿತೀರಾ ಅದ್ ಮೊದಲು ಹೇಳ್ಬೇಕು.